ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಸುಮಾರು 150 ವರ್ಷ ವಯಸ್ಸಾಗಿರುವ, ಆ 150 ವರ್ಷ ವಯಸ್ಸಲ್ಲಿ ಪೋಕ್ಸೋ ಕೇಸ್ ಹಾಕಿಸ್ಕೊಂಡಿರುವ ಅವ್ರ ಮಗ ಒಬ್ಬ, 150 ವರ್ಷ ವಯಸ್ಸಲ್ಲಿ ಪೋಕ್ಸೋ ಕೇಸ್ ಹಾಕಿಸ್ಕೊಂಡಿರೋ ಅವ್ರ ಮಗ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತಾನಂತೆ, ಸುಪ್ರೀಂ ಕೋರ್ಟ್ಗೆ ಹೋಗಲಿ, ಎಷ್ಟಾರ ಖರ್ಚಾಗಲಿ ನಾನು ಖರ್ಚು ಮಾಡ್ತೀನಿ ಅಂತಾನೆ. ಇನ್ನೊಬ್ಬ ರೇಪಿಸ್ಟ್ ಅಣ್ಣ, ಸಣ್ಣ ಪುಟ್ಟ ರೇಪಿಸ್ಟ್ ಅಲ್ಲ ಅಂತ, ತನ್ನ ಮನೆ ಕೆಲಸ ಮಾಡಿದಂಥ, ನೀನು ತಿಂದು ಹೆಂಜಲು ತೊಳೆದಂತಹ, ನಿನ್ನ ಬಟ್ಟೆ ತೊಳೆದಂತಹ, ನಿನ್ನ ಕಾಚ ತೊಳೆದಂತಹ, ಸರಿನಾ, ನಿನಗೆ ಸೇವೆ ಮಾಡಿದಂಥ, ನಿನ್ನ ತಾಯಿಗಿಂತ ಹೆಚ್ಚು ವಯಸ್ಸಾಗಿರೋ ಒಬ್ಬ ವಯೋವೃದ್ಧೆಯನ್ನು ಬೇಡ ಬೇಡ ಅಂದರು ಅಸಹಾಯಕ ಪರಿಸ್ಥಿತಿಯಲ್ಲಿ ರೇಪ್ ಮಾಡಿ ಜೀವಾವಧಿ ಶಿಕ್ಷೆ ಅನುಭವಿಸ್ತಿರುವ ವ್ಯಕ್ತಿಯ ಅಣ್ಣ ಇವತ್ತು ಸತ್ಯಯಾತ್ರೆ ಮಾಡ್ತಾನಂತೆ. ಮತ್ತೊಬ್ಬರು ಬಂಡೆ ಅಂತೆ, ಬಂಡೆ ಅಲ್ಲೆಲ್ಲ ಸಂಸ್ಕೃತ ಶ್ಲೋಕ ಹೇಳ್ಕೊಂಡು ಮೆಚ್ಕೊಬಿಡ್ತಾರೆ ಅನ್ನೋ ಭ್ರಮೆ ಇಟ್ಕೊಂಡಿರುವ ಈ ಬಂಡೆ ಬಿದ್ದುದೆಲ್ಲಿ ಗೊತ್ತಾ? ಗಟಾರಕ್ಕೆ, ಕೊಚ್ಚೆಗುಂಡಿಗೆ, ಬೇರೆಲ್ಲೂ ಬೀಳಲಿಲ್ಲ. ನಿಮ್ಗೆ ಗೊತ್ತಿದೆ ನಾನು ಯಾವ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಧರ್ಮಸ್ಥಳದಲ್ಲಿ ನಡೆದಿರುವ ಅತ್ಯಾಚಾರ ಅನಾಚಾರಗಳ ವಿಚಾರದಲ್ಲಿ SIT ಆಯಿತು. ಆ ನಂತರ ಹಲವಾರು ಮುಖವಾಡಗಳು ಕಳಚಿ ಹೋಗ್ತಾ ಇದೆ. ಒಬ್ರಿಗಿಂತೊಬ್ಬರು ಮುಗಿಬಿದ್ದು ಧರ್ಮ ಉಳಿಸ್ಲಿಕ್ಕೆ ಅಥವಾ ನಡೆದಾಡುವ ಮಂಜುನಾಥನ ಮಾನ ಕಾಪಾಡಲಿಕ್ಕೆ ಅಥವಾ ಹೆಣ್ಮಗಳನ್ನೇನೋ ಉದ್ಧಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ರಿಗಿಂತ ಒಬ್ಬರು ಮೇಲೆ ಬಿದ್ದು ಮೇಲೆ ಬಿದ್ದು ಎಲ್ಲ ಪಕ್ಷದವರು ಹೋಗ್ತಾ ಇದ್ದಾರೆ. ಕೆಲವರು ಕಾರಲ್ಲಿ ಹೋಗ್ತಾರೆ, ಬೈಕಲ್ಲಿ ಹೋಗ್ತಾರೆ, ನಡ್ಕೊಂಡು ಹೋಗ್ತಾರೆ, ವಿಚಿತ್ರ ವಿಚಿತ್ರ ಹೋಗ್ತಾ ಇದ್ದಾರೆ. ಅದರಲ್ಲಿ ಭಾಳ ಪ್ರಮುಖವಾದ್ರೆ ನಾನು ಹೇಳ್ತೀನಿ ಇವಾಗ. ನಿಮಗೆ ಗೊತ್ತು, ನಿಖಿಲ್ ಕುಮಾರಸ್ವಾಮಿಯವರು JDSನ ಯುವ JDS ಅಧ್ಯಕ್ಷರವರು ಅಲ್ವಾ? ಬಹುಶಃ ಮುಂದೆ ಅವರೇ ಅಧ್ಯಕ್ಷರಾಗ್ಬೋದು ಇವಾಗ. ಅವರು ಸತ್ಯಯಾತ್ರೆ, ಧರ್ಮ ಉಳ್ಸೋಕ್ಕೋಸ್ಕರ ಸತ್ಯಯಾತ್ರೆ ಅಂತೇಳಿ ಹೊರಟಿದ್ರು. ನೀವು ಹೊರಡಿ, ನನ್ನ ಸಲಹೆ ಏನು ಗೊತ್ತಾ, ಹೋಗೋಕ್ಕಿಂತ ಮುಂಚೆ ಒಂದು ಕೆಲಸ ಮಾಡ್ಬೇಕಾಯ್ತು. ನಮ್ಮ ಕಡೆ ಗೊತ್ತಲ್ಲ, ಏನಾದ್ರು ದೇವರು ದಿಂಡ್ರ ಮೇಲೆ ನಂಬಿಕೆ ಇರೋರು ಯಾವ್ದಾದ್ರು ಒಂದು ದೇವಸ್ಥಾನನೋ ಅಲ್ಲಿ ನಮಸ್ಕಾರ ಮಾಡೋ ಮತ್ತೊಂದು ಹೋಗ್ತಾರೆ, ಇನ್ನು ಈ ಥರ ಬೇರೆ ಬೇರೆ. ನೀವೇನು ಮಾಡ್ಬೇಕಾಯ್ತು ಗೊತ್ತೇನ್ರಿ, ನಿಮ್ಮ ತಮ್ಮ ಯಾವ ಹೆಣ್ಣುಮಗಳನ್ನ ರೇಪ್ ಮಾಡದ್ದ ಆ ಹೆಣ್ಣುಮಗಳನ್ನ, ಅಂದರೆ ಒಬ್ಬ ವಯೋವೃದ್ಧೆಯನ್ನು, ಆ ವಯಸ್ಸಾಗಿರೋ ಮನೆ ಕೆಲಸ ಹೆಣ್ಣುಮಗಳನ್ನ ರೇಪ್ ಮಾಡೋದನ್ನೆಲ್ಲ, ಆ ವಯೋವೃದ್ಧೆ ಮನೆಗೆ ಹೋಗಿ ಕಾಲಿಡಿದು ಕ್ಷಮೆ ಕೇಳಿ ಕಾಲು ತೊಳೆದು ನೀರನ್ನ ಕುಡಿದ್ಬಿಟ್ಟು ಹೋಗ್ಬೇಕಾಯ್ತು ನೀವು. ಆಕೆ ಮನೆಗೆ ಹೋಗಿ, ಇನ್ನೊಂದು ಸಲ ಹೇಳ್ತೀನಿ, ಕಾಲು ತೊಳೆದು ನೀವುಗಳು ಆ ನೀರನ್ನ ಕುಡಿದುಬಿಟ್ಟು ಸತ್ಯಯಾತ್ರೆ ಮಾಡ್ತೀನಿ ಹೋಗಿದ್ರೆ ಅರ್ಥ ಆಯಿತು, ಗೊತ್ತಾಯ್ತಾ? ಸತ್ಯಯಾತ್ರೆ ಮಾಡ್ತಾರಂತೆ. ನಿಮ್ಮ ಹಿನ್ನೆಲೆಗಳು ಹೆಂಗಿದ್ರು ರೀ ರೇ, ಪಾಪ ನಿಮ್ಮ ಮನೆ ಕೆಲಸ ಮಾಡ್ದಳನ್ನ ರೇಪ್ ಮಾಡಿ ಬಿಸಾಕಿದ್ನಲ್ರಿ. ಆ ಇದರಲ್ಲಿ ಜೀವಾವಧಿ ಶಿಕ್ಷೆ ಆಗಿದೆ ಇವತ್ತು. ತಾವೇನು ಭಾಳ ಇದಿಲ್ಲ, ತಮ್ಮ ಹಿನ್ನೆಲೆನೂ ಗೊತ್ತಿದೆಯಲ್ವ, ಜನನೂ ಮಾತಾಡ್ತಾರೆ, ಮೀಡಿಯಾದಲ್ಲೆಲ್ಲ ಬಂತು, MG ರೋಡಲ್ಲಿ ನಿಮ್ಮ ಅವತಾರಗಳೇನು, ಒಬ್ಬ ಪ್ರತಿಷ್ಠಿತ ಕನ್ನಡ ಚಿತ್ರರಂಗಕ್ಕೆ ಬಹುದೊಡ್ಡ ಕೊಡುಗೆ ಕೊಟ್ಟಂಥ ಪ್ರತಿಷ್ಠಿತವಾದ ಒಂದು ಕುಟುಂಬದ ಹೆಣ್ಮಗಳು ಅವ್ರ ಹೆಣ್ಮಕ್ಳು ಬಟ್ಟ ಬಾಳಲ್ಲಿ ನೀವೇನು ಆಟ ಆಡಿದ್ರಿ? ಸಾರ್ವಜನಿಕ ಜೀವನದಲ್ಲಿದ್ದರು ಒಂದು ವಿವರಣೆ ಸಹ ಕೊಟ್ಟಿಲ್ಲ ನೀವು.
ಗೊತ್ತಾಯ್ತಿದೆಯಾ? ನೀವು ಧರ್ಮ ಮತ್ತೊಂದನ್ನು ಕಾಪಾಡ್ತಿರಲ್ವ? ಈ ಮನೆ ED raid ಆಯ್ತಲ್ಲಪ್ಪ ಜಮೀರ್ ಮನೇಲಿ, ಏನು ಸಿಕ್ತು? 10 ಕೋಟಿ ರೂಪಾಯಿ ಯಾರು? ನಿಮ್ಮ ಚಿಕ್ಕಮ್ಮ ಕೊಟ್ಟಿರೋದು. ಶ್ರೀಮತಿ ರಾಧಿಕಾ ಕುಮಾರಸ್ವಾಮಿಯವರು ಜಮೀರ್ ಅಹಮದ್ ಅವರಿಗೆ 10 ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದರು. ಏನು ಸಿನಿಮಾದ ಸೂಪರ್ ಸ್ಟಾರ್ ಅಲ್ವ ಅವರು, ಇಂಟರ್ನ್ಯಾಷನಲ್ ಸ್ಟಾರು. ಒಂದೊಂದು ಪಿಕ್ಚರ್ಗೆ 10 10 20 20 ಕೋಟಿ ಕೊಡ್ತಾಯಿದ್ರು ಅವ್ರಿಗೆ. ಜಮೀರ್ ಅಹಮದ್ ಅಂತ ಜಮೀರ್ ಅಹಮದ್ಗೆ 10 ಕೋಟಿ ರೂಪಾಯಿ ಸಾಲ ಕೊಡೋ ಲೆವೆಲ್ಗೆ ಎಲ್ಲಿ ಬೆಳೆದಿದ್ರು? ಎಲ್ಲಿ ಬೆಳೆದಿದ್ರು? ಯಾರು ದುಡ್ಡದು? ನಿಮ್ಮ ಹಿನ್ನೆಲೆಗಳು ಹೆಂಗಿದೆ? ಇಲ್ಲಿ ಭಾಳ ಪ್ರಮುಖ ಇನ್ನೊಂದು ವಿಚಾರ ನಾನು ಮರ್ತೋದಕ್ಕಿಂತ ಮುಂಚೆ ಹೇಳಬೇಕು. ಇಷ್ಟು ಜನ ಎಲ್ಲ ನಾಟಕ ಆಡ್ತಾವ್ರಲ್ಲ, ಇವರೆಲ್ಲ ಹೇಳ್ತಾ ಇರೋದೇನು, ನಮ್ಮ ಹಿಂದೂ ಧರ್ಮ ಶ್ರದ್ಧಾ ಕೇಂದ್ರ, ನಡೆದಾಡುವ ಮಂಜುನಾಥ, ಅದು ಮಣ್ಣು ಮಸಿ ಅಂತ. ಶ್ರೀಯುತ ವೀರೇಂದ್ರ ಹೆಗ್ಗಡೆಯವರ ಮನೆಯಲ್ಲಿ ಮಂಜುನಾಥನ ಅಣ್ಣಪ್ಪನ ಫೋಟೋ ಇದೆಯಾ? ಇದೇನ್ರಿ ಕಂಡವ್ರು ಹೇಳ್ರಿ. ರಾಜ್ಯಸಭಾ MP ಆಗಿರುವ, ಧರ್ಮಸ್ಥಳದ ಮುಖ್ಯಸ್ಥರಾಗಿರುವ, ಅದರಲ್ಲೇ ಬದುಕನ್ನು ಕಟ್ಕೊಂಡಿರುವ, ಅದರಲ್ಲೇ ಅನ್ನ ತಿನ್ನುವ, ಅದರಲ್ಲೇ ಗೌರವವನ್ನು ಎಲ್ಲವನ್ನೂ ಸಂಪಾದನೆ ಮಾಡಿದಂಥ ಶ್ರೀಮಾನ್ ವೀರೇಂದ್ರ ಹೆಗ್ಗಡೆಯವರ ಮನೆಯಲ್ಲಿ ಮಂಜುನಾಥ ಮತ್ತು ಅಣ್ಣಪ್ಪನ ಫೋಟೋ ಇದೆಯಾ? ನೀವೇ ಉತ್ತರ ಕೊಡ್ಬೇಕು ಅದಕ್ಕೆ. ನಾನು ಹೇಳಿದೆ ನಿಖಿಲ್ ಕುಮಾರಸ್ವಾಮಿಯವರೇ, ನೀವು ಇಷ್ಟೆಲ್ಲ ಹಿನ್ನೆಲೆ ಇಟ್ಕೊಂಡು ಯಾವ ಸತ್ಯಯಾತ್ರೆ ಮಾಡ್ತೀರಾ? ಯಾವ ಧರ್ಮವನ್ನು ಉಳಿಸ್ತೀರಿ ನೀವು? ಮತ್ತು ಇನ್ನೊಬ್ಬರು ನಮ್ಮ ವಿಜಯೇಂದ್ರ ಅವರು, BJPಯ ರಾಜ್ಯಾಧ್ಯಕ್ಷರು ಬೇರೆ. ನಿಮ್ಮಪ್ಪ 150 ವರ್ಷ ವಯಸ್ಸಲ್ಲಿ ಪೋಕ್ಸೋಕ್ಕೆ ಸಾಕ್ಸ್ಕೊಂಡಲ್ಲಪ್ಪ, ನೀನು ಇವತ್ತು ಸೌಜನ್ಯ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಪಟಾಲಂ ಕಟ್ಕೊಂಡು ಆ ರವಿಕುಮಾರ್ ಅಂತ ಇದೇ ವಿಧಾನಸೌಧದಲ್ಲಿ ಅಥವಾ ಆ ಒಬ್ಬ IAS ಆಫೀಸರ್ಗೆ ಎಷ್ಟು ಕೆಟ್ಟ ಮಾತಾಡ್ದ ರವಿಕುಮಾರನ್ನ, ಆ ಅವಿವೇಕಿ ಒಬ್ಬ, ಅವನ ಪಕ್ಕದಲ್ಲಿ ಕೂರಿಸ್ಕೊಂಡು ಎಲ್ಲ ಕೂರಿಸ್ಕೊಂಡು ಅಲ್ಲಿ ಸೌಜನ್ಯ ಮನೇಲಿ ಹೇಳ್ತೀರಾ ನೀವು ಡೆಲ್ಲಿಗೆ ಹೋಗಿ ಸುಪ್ರೀಂ ಕೋರ್ಟ್ ನಂದೇ ಖರ್ಚು, ನಾನು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು. ಏನಪ್ಪ ನೋಡ್ಕೊಳೋದು ನೀನು? ನಿಮ್ಮದೇ BJPಯ ಇನ್ನೊಂದು ಪಟಾಲಂ ಇವತ್ತು ಇದೇ ಸೌಜನ್ಯ ತಾಯಿನ ಏನೆಲ್ಲ ಮಾತಾಡಿದ್ರು, ಏನಾ ಮಾನವ ಮಾತಾಡಿದರು. ಈಕೆ ಡ್ರಾಮಾ ಕ್ವೀನ್, ತುಂಬ ಎತ್ತುವಳಿ, ಅದು ಸಿಕ್ಕಾಪಟ್ಟೆ ದುಡ್ಡು ಎತ್ತಿದ್ದಾರೆ, ಮೂರು ಮೂರು ಮಾಡಿ ಮನೆ ಕಟ್ಟಿದ್ದಾರೆ, ಬಾಯಿ ಬಂದೇ ಮಾತಾಡಲ್ಲ. ನಿಮ್ಮ ಪಕ್ಕದಲ್ಲೇ ಕೂತಿದ್ದಾರೆ ಟೀಮ್ ಅದು. ನಿಮ್ಮ ಕ್ಲಾರಿಟಿ ಏನ್ರಿ? ನಾನು ಕೇಳ್ತಾ ಇರೋದು, ನೀವೆಲ್ಲ ಹೋಗಿದ್ದು ಏನಕ್ಕೆ? ಅಲ್ಲಿ ಸನಾತನ ಧರ್ಮಕ್ಕೆ ಅನ್ಯಾಯ ಆಗಿದೆ, ಮಾತಾಡೋದು ಮಂಜುನಾಥನಿಗೆ ಮಸಿ ಬಳಿತಾವ್ರೆ, ಇದನ್ನು ಉಳಿಸ್ಬೇಕು ಅಂತ ಹೋಗಿದ್ದು. ಮತ್ತು ಅಲ್ಲಿ ಸೌಜನ್ಯ ಮನೇಲಿ ಏನು ಮಾತಾಡ್ತಾ ಇದ್ದೀರಿ ನೀವು? ಕ್ಲಾರಿಟಿ ಇರಬೇಕಲ್ವಾ ನಿಮಗೆ? ಈಗ ನೋಡಿ, ಇವರೆಲ್ಲ ಎಷ್ಟು ಡೊಂಗಿಗಳಂತ ಹೇಳ್ತೀನಿ. ಇವಾಗ ಯಾವ ಮಂಜುನಾಥ ಮತ್ತೊಂದು ಧರ್ಮ ಮಣ್ಣು ಮಸಿ ಏನೂ ಇಲ್ಲ, ಎಂಥ ಡೊಂಗಿಗಳನ್ನೋದಕ್ಕೆ. ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಹುಡುಗನ್ನ ತಂದು ದತ್ತು ತಂದು ಸಾಕೋತಾರೆ. ಯಾರು ಹುಡುಗ ಅನ್ಕೋತೀರ? ದಲಿತರ ಹುಡುಗ, ಒಂದು ದಲಿತರ ಹುಡುಗನ್ನ ದತ್ತು ಸಾಕ್ತಾರೆ, ನಾನು ಸಾಕೋತೀನಿ ಅಂತ ಹೇಳ್ಬಿಟ್ಟು. ಈಗ ಆತ ಎಲ್ಲಿದ್ದಾನೆ?
ಅವನನ್ನು ಕಾರ್ ಡ್ರೈವರ್ ಮಾಡಿದ್ರಾ, PA ಮಾಡಿದ್ರಾ, ಬಾತ್ರೂಮ್ ಉಜ್ಜಕ್ಕೆ ಇಟ್ಕೊಂಡಿದ್ರಾ, ಅದು MLA ticket ಕೊಟ್ಟು MLA ಮಾಡಿದ್ರಾ, MLC ಮಾಡಿದ್ರಾ? ಎಲ್ಲಿ ದಲಿತ ಹುಡುಗನ ಇಟ್ಕೊಂಡಿದ್ರಲ್ಲ ನಿಮ್ಮಪ್ಪ, ಈಗೆಲ್ಲಪ್ಪ? ಮತ್ತು ನಿಮ್ಮೆಲ್ಲ ಚಡ್ಡಿ ಚೀಫ್ ಮೋಹನ್ ಭಾಗವತ್ ಹೇಳ್ತಾನೆ, ಈ ದೇಶದಲ್ಲಿ ಮುಸಲ್ಮಾನರು ಇಲ್ಲದೆ ಇರೋದನ್ನ ಕಲ್ಪಿಸ್ಕೊಳಕ್ಕಾಗಲ್ಲ ಭಾರತದಲ್ಲಿ ಅಂತ. ಅಲ್ಲಿ ನೋಡ್ರಿ ಆ ಥರ ಹೇಳ್ತಾನೆ, ಇಲ್ಲಿ ನೋಡ್ರಿ ಈ ಪಟಲಂಗಳೆಲ್ಲ ಸಾಬ್ರ ಮೇಲೆ ಮುಗಿ ಬೀಳ್ತವೆ, ಸುಮ್ಮನೆ ದಾಂಧಲೆ ಮಾಡೋದು, ಕೀಟ್ಲೆ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಇದೇನು ನಿಮ್ಮದು? ಒಂದು ಸ್ಪಷ್ಟತೆ ಬೇಕಲ್ಲ, ನಿಮಗೆ ಕ್ಲಾರಿಟಿ ಇಲ್ಲ. ಅಂದರೆ ನಮ್ಮ ಜನ ಅರ್ಥ ಮಾಡ್ಕೋಬೇಕಾಗಿರೋದು, ಇದೆಲ್ಲ ಡೋಂಗಿ. ಇವರಿವರು ರಾಜಕೀಯ ತೆವಲುಗಳಿಗೋಸ್ಕರ ಹೆಂಗೆ ಬೇಕಂಗೆ ತಿರ್ಕೋತಾರೆ, ಹೆಂಗೆ ಬೇಕಂಗೆ ಮಾತಾಡ್ತಾರೆ. ಇದನ್ನು ನಂಬ್ಕೊಂಡು ಸಾಮಾನ್ಯ ಜನ ಇವ್ರು ಕೇಸ್ ಹಾಕ್ಸ್ಕೊಂಡು ಜೈಲಿಗೆ ಹೋಗೋದು, ಆಡಬಾರ್ದು ಆಟಗಳನ್ನ ಆಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, ಇವ್ರ ಅಪ್ಪನೇ ಒಂಥರ ಮಾತು, ಇವ್ರ ನಾಟಕನೇ ಒಂಥರ. ಇಲ್ಲಿ ಇವ್ರ ಪಾದಯಾತ್ರೆ ಎಂಥದ್ದು ಯಾತ್ರೆ, ಧರ್ಮಸ್ಥಳ ಯಾತ್ರೆ ಹೊಂಟಿದ್ದೇನು, ಯಾರನ್ನು ಉಳಿಸ್ತೀನಿ ಅಂತ ಅಲ್ಲಿ ಸೌಜನ್ಯ ಮನೆಗೆ ನಾಟಕ ಆಡ್ತಾ ಇರೋದೇನು. ಆ ಯಲಹಂಕ ವಿಶ್ವನಾಥ್ ಅಂತ ಒಬ್ಬ ಅದೇನು ಮನುಷ್ಯನೇನ್ರಿ, ಒಳ್ಳೆ ಜೋಕರ್ ಥರ, ಅಂಗಿ ಕೇಸರಿ, ಅದೆಂಥದ್ದು ಕಚ್ಚೆ ಕೇಸರಿ, ಶಾಲ್ ಕೇಸರಿ ಹಾಕೊಂಡ್ರೆ ಚಪ್ಪಲಿ ಕೇಸರಿ, ಆ ಕಾಚನೂ ಕೇಸರಿ ಹಾಕೊಂಬಿಟ್ರೆ ಏನೋ ಗೊತ್ತಿಲ್ಲ ಮನುಷ್ಯ. ಅದೇ ತಲೆ ಕೂದಲಿಗೆ ಬಣ್ಣ ಹೊಡ್ಕೊ, ಇಡೀ ಕೇಸರಿ ಬಣ್ಣ ಹೊಡ್ಕೊಂಡ್ಬಿಡ್ಬೇಕಾಯ್ತು. ಆ ಡ್ಯಾನ್ಸ್ ಹೊಡ್ಕೊಂಡು ವಿಚಿತ್ರವಾಗಿ ಆಡ್ಕೊಂಡು ಒಳ್ಳೆ ಜೋಕರ್ಗಳ ಥರ ಕಾಣ್ತಿರಲ್ಲ ಜನಪ್ರತಿನಿಧಿಗಳ ನೀವು. ಜೋಕರ್ ಯಾವ್ದು ಹೋಗಿ ಸರ್ಕಸ್ ಸೇರ್ಕೊಂಡ್ರೆ ಒಂದಷ್ಟು ಜನಗಳಿಗೆ ಮನೋರಂಜನೆ ಸಿಗುತ್ತೆ. ಇಂಥ ಜೋಕರ್ಗಳನ್ನ ಇಟ್ಕೊಂಡು ಧರ್ಮ ಕಾಪಾಡ್ತಾರೆ. ಧರ್ಮನ ನೀವುಗಳೇ ಎಡಬಿಡಿಂಗಳಾಗ್ತಾ ಆಡ್ತಾಯಿದ್ರ. ಇನ್ನು ಇವ್ರಿಗೆಲ್ಲರಿಗಿಂತ ಸೀನಿಯರ್ಗಳಾದಂತಹ ನಮ್ಮ ಬಂಡೆ, ಭಯಂಕರ ಬಂಡೆ, ಇವತ್ತು ಟುಸ್ಪಟಾಕೆ ಆಗೋಗಿದೆ ಬಂಡೆ. ತನ್ನ ಎಲ್ಲ ಅಷ್ಟೋ ಅಷ್ಟೇ ಇದ್ದಂಥ ಘನತೆಯನ್ನು ಕಳ್ಕೊಂಡು ಎಲ್ಲರೂ ಸಹ ನಾಯಕನಾಗಿ ಮೇಲಕ್ಕೆ ಹೋಗ್ತಾರೆ. ನಿಮ್ದು ಅಷ್ಟೇ, ಅದಕ್ಕಿಂತ ಮೇಲಕ್ಕಾಗಲ್ಲ, ನಿಮ್ಮ ಮುಗಿದೋಯ್ತು ಕತೆ. ಕೆಳಗೆ ಬಿದ್ದೋರು ಯಾವ ಮಟ್ಟಕ್ಕೆ ಬಿದ್ರಿ ಅಂದರೆ ಮೇಲೆ ಹೇಳೋಕ್ಕಾಗದ ರೀತಿಯಲ್ಲಿ ಇದೇ DK Shivakumar ಅವರು ಬಿದ್ದೋದ್ರು. ಆತನಿಗೂ ಅಷ್ಟು ಸ್ಪಷ್ಟತೆನೇ ಇಲ್ಲ. ನಿಮ್ಮ ಪಕ್ಷ ಯಾವ್ದು ರೀ? ಇದೇ RSS ಅವರು ಗಾಂಧಿನ ಕೊಂದರು, ಗಾಂಧಿ ಹೆಸರು ಹೇಳ್ಕೊಂಡು ಉಟ್ಕೊಂಡ್ರು ನಿಮ್ಮ ಕಾಂಗ್ರೆಸ್ ಪಕ್ಷ. ವಿಧಾನಸೌಧದಲ್ಲಿ RSS ಗೀತೆ ಆಡ್ತೀರ, ಅಲ್ಲಿ ಒದ್ದೊಳಗೆ ಹಾಕ್ಸ್ಬಿಟ್ಟೆ ನಮ್ಮ ಸಂತೋಷಕ್ಕೆ ಮಾತಾಡೋದು ಬಿಡ್ತೀನ ಅಂತೀರ. ಇಲ್ಲಿ ಹೋಗ್ತೀರಾ ಅಂಥದ್ದು ಅಲ್ಲಿ ಅಷ್ಟಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಸಂಸ್ಕೃತ ಶ್ಲೋಕಗಳು ಹೇಳ್ತೀರ. ನಿಮ್ಮ ಸಂಸ್ಕೃತ ಶ್ಲೋಕ ಹೇಳಿದ ತಕ್ಷಣ ಮೆಚ್ಕೊಂಡ್ಬಿಡ್ತಾರೆ ಅವರು. ಆ ಭೂಸುರರು ಇದು ಕುಂತಿದ್ರಲ್ಲ ಭೂಸುರರು, ನೀವು ಅನ್ಕೊಂಬಿಡ್ತೀರ ನಾನು ಸಂಸ್ಕೃತ ಶ್ಲೋಕ ಹೇಳಿದ ತಕ್ಷಣ ಮೆಚ್ಕೊಂಡ್ಬಿಡ್ತಾರೆ ಅಂತ. ನಿಮ್ಮನ್ನು ಮೆಚ್ಚಿದ್ದು ಒಳಗೆ ಬಿಟ್ಕೊಂಡಿದ್ದು ನಿಮ್ಮ ಪುಡ್ಕೋಸಿ ಸಂಸ್ಕೃತ ಶ್ಲೋಕಕ್ಕಲ್ಲ. ನೀವು ಉಪಮುಖ್ಯಮಂತ್ರಿ, ಅಧಿಕಾರ ಇದೆ, ಈ ಅಧಿಕಾರದ ಇಷ್ಟೆಲ್ಲ ಲಾಭ ಪಡಿಬೋದು. ನೀವೇ ಓಪನಾಗಿ ಹೇಳ್ಬಿಟ್ಟಿದ್ರಲ್ಲ, ನನ್ನನ್ನು ಮೆಟ್ಲಾರ ಮಾಡ್ಕೊಳ್ಳಿ, ವಿಗ್ರಹಾರನ ಮಾಡ್ಕೊಳ್ಳಿ, ಕುಡಿದಾರ ಕಟ್ಕೊಳ್ಳಿ, ಕಾಲುವ ಸಕಾರ ಇಟ್ಕೊಳ್ಳಿ, ಹಂಡು ಕಟ್ತಾ ಬಂದರೆ ಹಂಡೋರ್ ಸಕಾರ ಇಟ್ಕೊಳ್ಳಿ, ಇಲ್ಲ ಮೈಯುಜ್ಜ ಕಲ್ಲಾರ ಮಾಡ್ಕೊಳ್ಳಿ ಅಂತ ನೀವು ಹೇಳ್ಬಿಟ್ಟಿದ್ರಲ್ಲ. ನೀವು ಬರೀ DK Shivakumar ಹೋಗಿದ್ದರೆ ಯಾರು ತಕರಾರಿಲ್ಲ, ಹೆಂಗಾರ ಹೋಗಿ. ನೀವು ಉಪಮುಖ್ಯಮಂತ್ರಿಯಾಗಿ ಹೋಗಿದ್ದು ಇದು ತಪ್ಪು. ಯಾಕೆಂದರೆ ನಿಮ್ಮನ್ನು ರಾಜಕೀಯವಾಗಿ ಬೆಳೆಸಿದಂಥ ಒಂದು ದೊಡ್ಡ ಸಮುದಾಯ ಇದೆಯಲ್ಲ, ಆ ಶೂದ್ರ ವರ್ಗ ಸಮುದಾಯ. ನೀವು ಹೇಳಿದ್ರಲ್ಲ, ಒಂದ್ಸಲ ಹೇಳಿದ್ರಲ್ಲ, ನನ್ನ ಪೆನ್ ಕೊಡಿ ಅಂತ, ಪೆನ್ನು ಕೊಟ್ಟರಲ್ಲ ನಿಮಗೆ. ಆ ವರ್ಗನೂ ಹತ್ರ ಬಿಟ್ಕೋತಾರೆ ಅವರು. ನೀವೇನೋ ನಿಮ್ಮ ದುಡ್ಡು ಬರುತ್ತೆ ಮತ್ತೊಂದು ಅಂತ ನಿಮ್ಮ ಮೇಲ್ಗಡೆ ಕರ್ಕೊಂಡೋಗಿ ಮೃಷ್ಟಾನ್ನ ಭೋಜನ ಹಾಕಿ ತುಪ್ಪದಲ್ಲೇ ಅಭಿಷೇಕ ಮಾಡ್ಬೋದು, ನಿಮಗೆ ತುಪ್ಪದಲ್ಲೇ ಊಟ ಹಾಕ್ಬೋದು. ಆ ದೊಡ್ಡ ನಿಮ್ಮನ್ನು ಅಧಿಕಾರಕ್ಕೆ ತಂದು ವರ್ಗ ಇತ್ತಲ್ಲ, ಹತ್ರಕ್ಕೂ ಬಿಟ್ಕೊಳಲ್ಲ. ಯಾಕೆಂದ್ರೆ ಅವ್ರದ್ದೇ ಪಟಲ ಒಂದು ಕಾಲದಲ್ಲಿ ಉಡುಪಿ ಚಲೋ ಮಾಡಿದಂಥ ಇದೇ ಶೂದ್ರ ವರ್ಗ ಉಡುಪಿ ಚಲೋ ಮಾಡಿದರು. ಅವ್ರ ಪಟಲಂಗಳೆಲ್ಲ ಗಂಜಲ ಹಾಕಿ ತೊಳೆದ್ರು. ಹೋಗಿದ್ದಾರೆ ಸಾಬ್ರಲ್ಲ, ಕ್ರಿಶ್ಚಿಯನ್ರಲ್ಲ, ಇನ್ಯಾವನೂ ಅಲ್ಲ, ಹಿಂದೂಗಳೇ ಹೋಗಿದ್ದು. ಹಿಂದೂಗಳು ಉಡುಪಿಗೆ ಹೋಗಿದ್ದಕ್ಕೆ ಅಪವಿತ್ರ ಆಯಿತು ಅಂತ ಹೇಳ್ಬಿಟ್ಟು ಸಗಣಿ ಹಾಕಿ ತೊಳೆದ್ರಲ್ಲಪ್ಪ ಅಂದರೆ ಬಿಟ್ಕೋತಾರ? ಬೇಡ. ನಿಮಗೆ ನನಗೆ ಗುರುಗಳು ಆಗಿರ್ತಕ್ಕಂಥ ಆದಿಚುಂಚನಗಿರಿ ನಿರ್ಮಲಾನಂದ ಸ್ವಾಮೀಜಿಯವರಿಗೆ ಅಷ್ಟ ಮಾಡ್ತಲೇ ಗಂಟೆ ಕೊಡ್ತಾರಾ? ಅದೂ ಬೇಡ. ಅಟ್ಲೀಸ್ಟ್ ಅವರು ಮನುಷ್ಯರೇ, ಇವರು ಮನುಷ್ಯರೇ. ಅವ್ರಿಗಿಂತ ವಿದ್ವತ್ತಲ್ಲಿ ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅವರು. ಅವ್ರ ಅಪ್ಪನಷ್ಟು ವಿಚಾರ ತಿಳ್ಕೊಂಡಿದ್ದಾರೆ. ಅವ್ರ ಪಕ್ಕ ಕೂತ್ಕೊಂಡು ಊಟ ಮಾಡಲ್ಲ. ಮಾಡಿಸಿ ನೋಡೋಣ ನೀವು. ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವ್ರ ಪಕ್ಕ ಈ ಅಷ್ಟಮಠದ ಯಾವ್ದಾರೋ ಒಬ್ಬ ಯತಿಯನ್ನು ಪಕ್ಕದಲ್ಲಿ ಕೂರಿಸಿ ಊಟ ಮಾಡಿಸಿ ನೋಡೋಣ. ಅದಕ್ಕೆ ಹೇಳೋದು DK Shivakumar ಅವರೇ, ಈ ಎಡಬಿಡಂಗಿತನ ಬೇಡ. ನೀವು BJPಗೆ ಹೋಗ್ಬೇಕಾ ಹೋಗಿ, ಆಮ್ ಆದ್ಮಿಗೆ ಹೋಗ್ಬೇಕಾ ಹೋಗಿ. ನೀವಲ್ಲಿ ಹೋಗಿ ಏನು ಮೆಸೇಜ್ ಕೊಡ್ತಾಯಿದ್ರು? ನಮ್ಮ ಸಂತೋಷ ಅಂತ ಹೇಳೋದು, RSS ಗೀತೆ ಹೇಳೋದು, ಅಷ್ಟಮಠಕ್ಕೆ ಹೋಗಿ ಸಂಸ್ಕೃತ ಶ್ಲೋಕ ಹೊಡೆಯೋದು, ನಿಮ್ಮ ಪಕ್ಷವನ್ನು ಎದುರ್ಸಕ್ಕೆ ನೋಡ್ತಾಯಿದ್ರ. ಇದೆಲ್ಲ ನಡೆಯಲ್ಲ. ಒಬ್ಬ ಸೈದ್ಧಾಂತಿಕ ಬದ್ಧತೆ ಇರುವ ನಾಯಕನಿಗೆ ಇಂಥ ಎಡಬೆಡಂಗಿತನ ಬೇಕಾಗಿಲ್ಲ. ನೀವು BJPಗೆ ಹೋಗ್ತಿರೋ, ಆಮ್ ಆದ್ಮಿಗೆ ಹೋಗ್ತಿರೋ, ಅಥವಾ ಇನ್ನೊಂದು KRS ಪಕ್ಷಕ್ಕೆ ಹೋಗ್ತಿರೋ, ಆ OIC ಪಕ್ಷಕ್ಕೆ ಹೋಗ್ತಿರೋ, ಅದೆಲ್ಲ ಇನ್ನೊಂದು ಅದೇನು ಪಕ್ಷನೇ ಅಂದರೆ ಉಪೇಂದ್ರ ಪಕ್ಷ ಅಂತ ಇದೆಯನ್ನ ಏನು ಪ್ರಜಾಕೀಯನೇನದು? ಉಪೇಂದ್ರ ಒಂದು ಪಕ್ಷ ಮಾಡ್ಯಾರ ಇದೆಯಾ ಏನು ಗೊತ್ತಿಲ್ಲ ನನಗೆ. ಇದ್ದರೆ ಅಧಿಕಾರ ಹೋಗ್ತಿರೋ ಹೋಗಿ. ಈ ನಾಟಕಗಳೇನಕ್ಕೆ ರೀ? ಈ ದೇಶ ಗಾಂಧಿ ಅಂತ ನಾಯಕರನ್ನ ಕಂಡಂಥ ದೇಶ ಇದು. ಒಬ್ಬ ನಾಯಕ ಹೆಂಗಿರಬೇಕು ಅಂತ ತೋರಿಸ್ಕೊಟ್ಟಂಥ ದೇಶ ಇವತ್ತು. ಕರ್ನಾಟಕದಲ್ಲಿ ಎಂತೆಂಥ ರಾಜಕಾರಣಿಗಳು ಬಂದೋದ್ರು. ನೀವು ಅವತ್ತು ವಿಧಾನಸೌಧದಲ್ಲಿ ಆಡಿದ ಮಾತಿನ ಇಷ್ಟೆಲ್ಲ ಅವಾಂತರಗಳಾಗಿದ್ದು. ಈ BJPರಿಗೆ ಗೊಂದಲದಲ್ಲಿದ್ದರು, ಏನು ಮಾಡೋದು ಅರ್ಥ ಆಗ್ತಿರಲ್ಲ. ಒಂದು ಈ ಮಾತನಾಡ ಮಂಜುನಾಥನ ಸಮರ್ಥನೆ ಮಾಡೋಕ್ಕೆ ಹೋದರೆ ದೊಡ್ಡ ಮಟ್ಟದ ಅನ್ಯಾಯಕ್ಕೊಳಪಟ್ಟಿರುವ ಮತ್ತು ಅವ್ರ ಬೆಂಬಲಕ್ಕೆ ನಿಂತರು ಜನಸಾಮಾನ್ಯ ಲಕ್ಷಾಂತರ ಕೋಟ್ಯಾಂತರ ಜನಸಾಮಾನ್ಯರಿದ್ದಾರೆ, ಅವ್ರು ಓಟ್ ಹೋಗ್ಬಿಡುತ್ತೆ ಇವ್ರ ಪರ ನಿಂತ್ಕೊಂಡ್ರೆ. ಇಲ್ಲ ಹೋಗಲಿ, ಅನ್ಯಾಯಕ್ಕೊಳಪಟ್ಟಂಥ ಸೌಜನ್ಯಗೌಡ ಮತ್ತು ಮತ್ತಿತರ ಪರವಾಗಿ ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ಇಲ್ಲಿ ವ್ಯವಹಾರಗಳು ಮತ್ತೊಂದು ಏನೇನೋ ಇರುತ್ತೆ, ಮತ್ತು ಸೆಂಟ್ರಲ್ ಬಾಸ್ಗಳಿರ್ತಾರೆ, ಅವ್ರನ್ನ ಖುಷಿಪಡಿಸ್ಬೇಕು, ಎದುರಾಕಣಕ್ಕಾಗಲ್ಲ. ಈ ಗೊಂದಲದಲ್ಲಿ ಅವರು ಒದ್ದಾಡ್ತಾಯಿದ್ರು. ನೀವು ಬಂದ್ಬಿಟ್ಟು ಇದ್ದಕ್ಕಿದ್ದಂಗೆ ನೀವೇ SIT ಮಾಡಿ ವರದಿ ಬರೋದಕ್ಕಿಂತ ಮುಂಚೆ ಇದು ಷಡ್ಯಂತ್ರ ಅಂತ ಸ್ಟಾರ್ಟ್ ಮಾಡಿದ್ರಲ್ಲ, ಆವಾಗ ಇವರಿಗೆ ಎದ್ಬಿಟ್ರು, ಮಲಗಿದ್ದಾರಲ್ಲ ಎದ್ಬಿಟ್ರು. ಅವಾಗ ಅದಕ್ಕೆ ಹೇಳೋದು, ಒಬ್ಬ ನಾಯಕನಿಗೆ ಒಂದು ಸ್ಪಷ್ಟತೆ, ನಿಮ್ಗೆ ಯಾರಿಗೂ ಸ್ಪಷ್ಟತೆ ಇಲ್ವಲ್ಲ. ಇಷ್ಟೂ ಜನ ನೋಡಿದ್ರಿ, ನಾನು ಹೇಳಿದೆ ನಿಮಗೆ ಅವಾಗ ನಿಖಿಲ್ ಹಣೆ ಬಾರಿ ಹೇಳಿದೆ, 150 ವರ್ಷದ ಮಗ ಪೋಕ್ಸೋ ಹಾಕ್ಸ್ಕೊಂಡ್ರೆ ಮಗನ ವಿಚಾರ ಹೇಳಿದೆ, ಒಬ್ಬ ರೇಪಿಸ್ಟ್ ಅಣ್ಣನ ವಿಚಾರ ಹೇಳಿದೆ, DK Shivakumar ಅಂತ ಗಟಾರಕ್ಕೆ ಬಿದ್ದಿರೋ ಬಂಡೆ ವಿಚಾರ ಹೇಳಿದೆ. ಇವರೆಲ್ಲರೂ ನೋಡಿ, ಇವರೆಲ್ಲ ಧರ್ಮ ಉಳಿಸ್ತೀನಿ, ಅದು ಯಾರೋ ಇನ್ಯಾರಿಗೋ ಸಂತ್ರಸ್ತ ನ್ಯಾಯ ಕೊಡಿಸ್ತೀನಿ, ಇದೆಲ್ಲ ಸುಳ್ಳು, ಇದೆಲ್ಲ ಡೋಂಗಿ. ರಾಜಕಾರಣಕ್ಕೋಸ್ಕರ ಆಡುವ ಕುತಂತ್ರದ ಡೋಂಗಿ ಥರದ ಮಾತುಗಳು ಜನಸಾಮಾನ್ಯದಕ್ಕೆ ಮರಳಾಗಬಾರ್ದು. ನಮ್ಮ ಸ್ವಂತಿಕೆ ನಾವು ಕಳ್ಕೊಬಾರ್ದು. ನಮಗೆ ಇವ್ರಿಗಂತೂ ಸ್ಪಷ್ಟತೆ ಇಲ್ಲ ಅಂದರೆ ನಮಗಾರ ಸ್ಪಷ್ಟತೆ ಇರಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.